ನಮಸ್ಕಾರ, ನಾನು ನಿಮ್ಮ ಅನುಷಿತ ದೇವರ್ನಾವ್ದಗಿ. Anusidda Polity Classes ಸ್ವಾಗತ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ಯಾವ ವಿಷಯದ ಬಗ್ಗೆ ಅಧ್ಯಯನ ಮಾಡಿಕೊಳ್ಳಬೇಕೆಂದರೆ ಪರೋಕ್ಷ ಚುನಾವಣೆಯ ಲಕ್ಷಣಗಳು. ಯಾವ ಚುನಾವಣೆಯ ಲಕ್ಷಣಗಳು? ಪರೋಕ್ಷ ಚುನಾವಣೆಯ ಲಕ್ಷಣಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ಪರೋಕ್ಷ ಚುನಾವಣೆಯ ಲಕ್ಷಣಗಳು ಅತಿ ಹೆಚ್ಚು ಬಾರಿ 5 ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ. ಎಷ್ಟು ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ? 5 ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಪರೋಕ್ಷ ಚುನಾವಣೆಯು ಇದು 2 ಅಂಕಕ್ಕೂ ಕೇಳಿರ್ತಕ್ಕಂಥ ಪ್ರಶ್ನೆಗಳು. 5 ಅಂಕಕ್ಕೆ ಕೇಳಿದರೆ ಯಾವ ರೀತಿ ಕೇಳಲಾಗುತ್ತದೆ ಅಂದರೆ, ಪರೋಕ್ಷ ಚುನಾವಣೆಯ ಲಕ್ಷಣಗಳು ವಿವರಿಸಿ ಅಂತ 5 ಅಂಕಕ್ಕೆ ಕೇಳಲಾಗುವುದು. ಒಂದು ವೇಳೆ 2 ಅಂಕಕ್ಕೆ ಕೇಳಿದರೆ ಯಾವ ರೀತಿ ಕೇಳಲಾಗುತ್ತದೆ ಅಂದರೆ, ಪರೋಕ್ಷ ಚುನಾವಣೆ ಎಂದರೇನು, ಉದಾಹರಣೆ ಕೊಡಿ ಅಂತ ಸಹಿತ 2 ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಸ್ನೇಹಿತರೆ, ಪರೋಕ್ಷ ಚುನಾವಣೆ ಅಂದರೆ ಏನು? ಪರೋಕ್ಷ ಚುನಾವಣೆ ಎಂದರೇನು ಅಂತ ನೋಡಿದರೆ, ಮತದಾರರಿಂದ ಆಯ್ಕೆಯಾದ ಜನಪ್ರತಿನಿಧಿಗಳು ರಾಷ್ಟ್ರದ ಮುಖ್ಯಸ್ಥರನ್ನು ಆಯ್ಕೆ ಮಾಡಿಕೊಳ್ಳುವ ಪದ್ಧತಿಯೇ ಪರೋಕ್ಷ ಚುನಾವಣೆ ಎನ್ನುವರು. ಪರೋಕ್ಷ ಚುನಾವಣೆ ಎಂದರೆ ಮತದಾರರಿಂದ ಆಯ್ಕೆಯಾದ ಜನಪ್ರತಿನಿಧಿಗಳು ರಾಷ್ಟ್ರದ ಮುಖ್ಯಸ್ಥರನ್ನು ಆಯ್ಕೆ ಮಾಡುವ ಪದ್ಧತಿಯೇ ಪರೋಕ್ಷ ಚುನಾವಣೆ ಎನ್ನುವರು. ಉದಾಹರಣೆಯಾಗಿ ನಾವು ನೋಡುವುದಾದರೆ, ಭಾರತದ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ರಾಜ್ಯಸಭಾ ಸದಸ್ಯರು, ಅಷ್ಟೇ ಅಲ್ಲದೆ ವಿಧಾನ ಪರಿಷತ್ತಿನ ಸದಸ್ಯರು. ಪರೋಕ್ಷ ಚುನಾವಣೆಗೆ ಉದಾಹರಣೆ ಅಂತ ಪ್ರಶ್ನೆ ಮಾಡಿದರೆ ರಾಷ್ಟ್ರಪತಿಯವರು, ಉಪರಾಷ್ಟ್ರಪತಿಯವರು, ರಾಜ್ಯಸಭಾ ಸದಸ್ಯರು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು. ರಾಷ್ಟ್ರದ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ರಾಷ್ಟ್ರಪತಿಯವರು, ರಾಷ್ಟ್ರದ ನಾಮಮಾತ್ರ ಕಾರ್ಯಾಂಗದ ಮುಖ್ಯಸ್ಥರಾಗಿರ್ತಕ್ಕಂಥ ರಾಷ್ಟ್ರಪತಿಯವರು ಏನಿದಾರಲ್ಲ, ಈ ರಾಷ್ಟ್ರಪತಿಯವರಿಗೆ ಸಂಸತ್ತಿನ ಉಭಯ ಸದನಗಳ ಸದಸ್ಯರಿಂದ ಆಯ್ಕೆಯಾಗುತ್ತಾರೆ. ಸಂಸತ್ತಿನ ಉಭಯ ಸದನಗಳು ಅಂದರೆ ಲೋಕಸಭಾ ಮತ್ತು ರಾಜ್ಯಸಭಾ ಸದಸ್ಯರಿಂದ ಆಯ್ಕೆಯಾಗುತ್ತಾರೆ. ರಾಷ್ಟ್ರದ ರಾಷ್ಟ್ರಪತಿಯವರು ಸಂಸತ್ತಿನ ಉಭಯ ಸದನಗಳಾದ ಲೋಕಸಭಾ ಮತ್ತು ರಾಜ್ಯಸಭಾ ಹಾಗೂ ವಿಧಾನಸಭಾ ಸದಸ್ಯರಿಂದ ಆಯ್ಕೆಯಾಗುತ್ತಾರೆ. ಯಾರಿಂದ ಆಯ್ಕೆಯಾಗುತ್ತಾರೆ? ಲೋಕಸಭಾ ಸದಸ್ಯರಿಂದ, ರಾಜ್ಯಸಭಾ ಸದಸ್ಯರಿಂದ ಮತ್ತು ವಿಧಾನಸಭಾ ಸದಸ್ಯರಿಂದ ಆಯ್ಕೆಯಾಗುತ್ತಾರೆ, ರಾಜ್ಯದ ವಿಧಾನಸಭಾ ಸದಸ್ಯರಿಂದ. ಸ್ನೇಹಿತರೆ, ರಾಷ್ಟ್ರದ ರಾಷ್ಟ್ರಪತಿಯವರು, President of India, President of India ಇವರೇನಿದಾರಲ್ಲ, ಕೇಂದ್ರಾಡಳಿತ ಪ್ರದೇಶಗಳಾದ ದೆಹಲಿ ಮತ್ತು ಪಾಂಡಿಚೇರಿ ವಿಧಾನಸಭಾ ಸದಸ್ಯರಿಂದಲೂ ಆಯ್ಕೆಯಾಗುತ್ತಾರೆ. ಕೇಂದ್ರಾಡಳಿತ ಪ್ರದೇಶಗಳಾದ ದೆಹಲಿ ಆಗಿರಬಹುದು ಮತ್ತು ಪಾಂಡಿಚೇರಿ ಆಗಿರಬಹುದು. ಈ ದೆಹಲಿ, ಪಾಂಡಿಚೇರಿ ವಿಧಾನಸಭೆಯ ಸದಸ್ಯರು, ಯಾವ ಸಭೆಯ ಸದಸ್ಯರು? ವಿಧಾನಸಭೆಯ ಸದಸ್ಯರಿಂದಲೂ ಆಯ್ಕೆಯಾಗುತ್ತಾರೆ. ಈ ದೆಹಲಿ ಮತ್ತು ಪಾಂಡಿಚೇರಿ ವಿಧಾನಸಭಾ ಸದಸ್ಯರಿಗೆ ಮೊದಲು ರಾಷ್ಟ್ರಪತಿ ಚುನಾವಣೆ ಒಳಗೆ ಅವಕಾಶ ಇರಲಿಲ್ಲ. ಇವರಿಗೆ ರಾಷ್ಟ್ರಪತಿ ಚುನಾವಣೆ ಒಳಗೆ ಯಾವಾಗ ಅವಕಾಶ ಕೊಡಲಾಯಿತು ಅಂದರೆ 1992ರಲ್ಲಿ ಅವಕಾಶ ಒದಗಿಸಿಕೊಡಲಾಯಿತು. ಎಷ್ಟರೊಳಗ? 1992ರಲ್ಲಿ ಅವಕಾಶವನ್ನು ಒದಗಿಸಿಕೊಡಲಾಯಿತು. ಭಾರತ ಸಂವಿಧಾನದ 70ನೇ ತಿದ್ದುಪಡಿಯ ಮೂಲಕ. ಎಷ್ಟನೇ ತಿದ್ದುಪಡಿಯ ಮೂಲಕ? 70ನೇ ತಿದ್ದುಪಡಿಯ ಮೂಲಕ ಈ ದೆಹಲಿ ಆಗಿರಬಹುದು, ಪಾಂಡಿಚೇರಿ ಅಂದರೆ ಪುದುಚೇರಿ ವಿಧಾನಸಭೆಯ ಸದಸ್ಯರೇನದರಲ್ಲ, ಇವರಿಗೆ ರಾಷ್ಟ್ರಪತಿ ಚುನಾವಣೆ ಒಳಗ ಅವಕಾಶವನ್ನು ಒದಗಿಸಿ ಕೊಡಲಾಯಿತು. ರಾಷ್ಟ್ರಪತಿಯವರಿಗೆ ಯಾರ್ಯಾರು ಆಯ್ಕೆ ಮಾಡ್ಕೊಳ್ತಾರಂದ್ರೆ ಲೋಕಸಭಾ ಸದಸ್ಯರು, ಮತ್ತಾರು? ರಾಜ್ಯಸಭಾ ಸದಸ್ಯರು, ನೆಕ್ಸ್ಟ್ ಯಾರು? ರಾಜ್ಯದ ವಿಧಾನಸಭಾ ಸದಸ್ಯರು, ಮತ್ತಾರಪ್ಪ ಅಂದರೆ ಕೇಂದ್ರ ಆಡಳಿತ ಪ್ರದೇಶದ ಅಂದರೆ ದೆಹಲಿ ಆಗಿರಬಹುದು, ಪಾಂಡಿಚೇರಿ ವಿಧಾನಸಭಾ ಸದಸ್ಯರು ಸಹಿತ ರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸುತ್ತಾರೆ. ಎಕ್ಸಾಮ್ ಒಳಗೆ ಕೇಳ್ತಾರ, ಪರೋಕ್ಷ ಚುನಾವಣೆ ಎಂದರೇನು ಅಂತ ಪ್ರಶ್ನೆ ಮಾಡಿದರೆ ಮತದಾರರಿಂದ ಆಯ್ಕೆಯಾದ ಜನಪ್ರತಿನಿಧಿಗಳು ರಾಷ್ಟ್ರದ ಮುಖ್ಯಸ್ಥರನ್ನು ಆಯ್ಕೆ ಮಾಡಿಕೊಳ್ಳುವ ಪದ್ಧತಿಯೇ ಪರೋಕ್ಷ ಚುನಾವಣೆ ಎನ್ನುವರು. ಮಾಡಿದರೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ರಾಜ್ಯಸಭಾ ಸದಸ್ಯರು. ರಾಷ್ಟ್ರಪತಿಯವರಿಗೆ ಯಾರು ಆಯ್ಕೆ ಮಾಡಿಕೊಳ್ಳುತ್ತಾರೆ ಅಂತ ಪ್ರಶ್ನೆ ಮಾಡಿದರೆ ಲೋಕಸಭಾ ಸದಸ್ಯರು ಆಯ್ಕೆ ಮಾಡಿಕೊಳ್ತಾರ, ರಾಜ್ಯಸಭಾ ಸದಸ್ಯರು ಆಯ್ಕೆ ಮಾಡ್ಕೊಳ್ತಾರ, ರಾಜ್ಯದ ವಿಧಾನಸಭಾ ಸದಸ್ಯರು ಆಯ್ಕೆ ಮಾಡ್ಕೊಳ್ತಾರ ಮತ್ತು ಕೇಂದ್ರ ಆಡಳಿತ ಪ್ರದೇಶದ ದೆಹಲಿ ಆಗಿರಬಹುದು ಮತ್ತು ಪಾಂಡಿಚೇರಿ ವಿಧಾನಸಭಾ ಸದಸ್ಯರು ಆಯ್ಕೆ ಮಾಡ್ತಾರೆ. ಈ ದೆಹಲಿ ಮತ್ತು ಪಾಂಡಿಚೇರಿ ವಿಧಾನಸಭಾ ಸದಸ್ಯರಿಗೆ ರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸುವುದಕ್ಕೆ ಯಾವಾಗ ಅವಕಾಶ ಮಾಡಿಕೊಡಲಾಯಿತು ಅಂದರೆ 1992ರಲ್ಲಿ ಅವಕಾಶ ಮಾಡಿಕೊಡಲಾಯಿತು. ಭಾರತ ಸಂವಿಧಾನದ ಎಷ್ಟನೇ ತಿದ್ದುಪಡಿಯ ಮೂಲಕ ಅಂತ ಪ್ರಶ್ನೆ ಮಾಡಿದರೆ 70ನೇ ತಿದ್ದುಪಡಿಯ ಮೂಲಕ. ಎಷ್ಟನೇ ತಿದ್ದುಪಡಿಯ ಮೂಲಕ? 70ನೇ ತಿದ್ದುಪಡಿಯ ಮೂಲಕ. ಇನ್ನು ನೆಕ್ಸ್ಟ್ ಉಪರಾಷ್ಟ್ರಪತಿಯವರನ್ನು, ಯಾವ ಪತಿಯವರನ್ನು? ಉಪರಾಷ್ಟ್ರಪತಿಯವರನ್ನು ಸಹಿತ ಯಾರು ಆಯ್ಕೆ ಮಾಡ್ಕೊಳ್ತಾರೆ ಅಂದರೆ ಸಂಸತ್ತಿನ ಉಭಯ ಸದನಗಳ ಸದಸ್ಯರು. ಸಂಸತ್ತಿನ ಉಭಯ ಸದನಗಳ ಸದಸ್ಯರು ಅಂದ್ರೆ ಈ ಉಪರಾಷ್ಟ್ರಪತಿಯವರನ್ನು ಯಾವ ಪತಿ? ಉಪರಾಷ್ಟ್ರಪತಿ. ರಾಷ್ಟ್ರಪತಿಯವರು ಯಾರದಾರ? ದ್ರೌಪದಿ ಮುರ್ಮು ಅವರದಾರ. ಇನ್ನು ಉಪರಾಷ್ಟ್ರಪತಿಯವರು ಯಾರದಾರ? ಜಗದೀಪ್ ಧನ್ಕರ್. ಯಾವ ಧನ್ಕರ್? ಜಗದೀಪ್ ಧನ್ಕರ್. ಇವರೇನದಾರ? ಉಪರಾಷ್ಟ್ರಪತಿಯವರು. ಈ ಉಪರಾಷ್ಟ್ರಪತಿಯವರನ್ನು ಯಾರು ಆಯ್ಕೆ ಮಾಡ್ಕೊಳ್ತಾರಪ್ಪ ಅಂದರೆ ರಾಜ್ಯಸಭಾ ಸದಸ್ಯರು ಮತ್ತು ಲೋಕಸಭಾ ಸದಸ್ಯರು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಯಾವ ಸಭಾ ಸದಸ್ಯರು? ಸಂಸತ್ತಿನ ಉಭಯ ಸದನಗಳ ಸದಸ್ಯರಾದ ರಾಜ್ಯಸಭಾ ಸದಸ್ಯರು ಮತ್ತು ಲೋಕಸಭಾ ಸದಸ್ಯರು ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಅಷ್ಟೇ ಅಲ್ಲದೆ ಇನ್ನು ರಾಜ್ಯಸಭಾ ಸದಸ್ಯರು, ಪ್ರಸ್ತುತ ರಾಜ್ಯಸಭಾ ಸದಸ್ಯರ ಸಂಖ್ಯೆ ಎಷ್ಟೈತಿ? 245. ಎಷ್ಟು ಜನ ಅದರ? 245 ಜನ ಪ್ರಸ್ತುತ ರಾಜ್ಯಸಭಾ ಸದಸ್ಯರ ಸಂಖ್ಯೆಯನ್ನು ಹೊಂದಿದೆ. ಈ 245ರಲ್ಲಿ ರಾಜ್ಯಗಳಿಂದ 229 ಜನ, ಅಂದ್ರೆ ರಾಜ್ಯದ ವಿಧಾನಸಭಾ ಸದಸ್ಯರಿಂದ 229 ಜನ ಸದಸ್ಯರ ಆಯ್ಕೆ ಆಗ್ತಾರೆ. ಇನ್ನು ಕೇಂದ್ರಾಡಳಿತ ಪ್ರದೇಶಗಳಿಂದ 4 ಜನ ಸದಸ್ಯರ ಆಯ್ಕೆ ಮಾಡ್ತಾರೆ. ಇನ್ನು ರಾಷ್ಟ್ರಪತಿಯವರು, ಪ್ರೆಸಿಡೆಂಟ್ ಆಫ್ ಇಂಡಿಯಾ, ಇವರೇನದಾರಲ್ಲ 12 ಜನ ಸದಸ್ಯರನ್ನು ನಾಮಕರಣ ಮಾಡಲಾಗುತ್ತದೆ. ಇಲ್ಲಿ ರಾಜ್ಯಸಭಾ ಸದಸ್ಯರು ರಾಜ್ಯದ ವಿಧಾನಸಭಾ ಸದಸ್ಯರಿಂದ ಎಷ್ಟು ಜನ ಆಯ್ಕೆ ಆಗ್ತಾರಪ್ಪ ಅಂದರೆ 229 ಜನ ಆಯ್ಕೆ ಆಗ್ತಾರೆ. ಎಷ್ಟು ಜನ? 229 ಜನ ಸದಸ್ಯರು ಆಯ್ಕೆಯಾಗುತ್ತಾರೆ. ಅಷ್ಟೇ ಅಲ್ಲದೆ ವಿಧಾನ ಪರಿಷತ್ತಿನ ಸದಸ್ಯರನ್ನು ವಿಧಾನಸಭೆಯ ಸದಸ್ಯರು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಸ್ಥಳೀಯ ಸಂಸ್ಥೆಯ ಸದಸ್ಯರಿಂದಲೂ ಸಹಿತ ಆಯ್ಕೆ ಆಗ್ತಾರೆ. ಇಲ್ಲಿ ನೋಡುವುದಾದರೆ ವಿಧಾನ ಪರಿಷತ್ತು ಪ್ರಸ್ತುತ ಎಷ್ಟು ರಾಜ್ಯಗಳಲ್ಲಿ ಅಸ್ತಿತ್ವದಲ್ಲಿದೆಪ್ಪ ಅಂದರೆ 6 ರಾಜ್ಯಗಳಲ್ಲಿ ಮಾತ್ರ ಅಸ್ತಿತ್ವದಲ್ಲಿದೆ.
ಪ್ರಸ್ತುತ ಈ ವಿಧಾನ ಪರಿಷತ್ತು ಏನೈತಲ್ಲ, ಈ ವಿಧಾನ ಪರಿಷತ್ತು 28 ರಾಜ್ಯಗಳಲ್ಲಿ 6 ರಾಜ್ಯಗಳಲ್ಲಿ ಮಾತ್ರ ಅಸ್ತಿತ್ವದಲ್ಲಿದೆ. ಈ 6 ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕವು ಸಹಿತ ಒಂದಾಗಿದೆ. ಕರ್ನಾಟಕದ ವಿಧಾನ ಪರಿಷತ್ತಿನ ನಂಬರ್ ಎಷ್ಟಪ್ಪ ಅಂದರೆ 75. ಈ 75 ಜನ ಸದಸ್ಯರಲ್ಲಿ ವಿಧಾನಸಭೆಯಿಂದ 25 ಜನ ಆಯ್ಕೆಯಾದರೆ, ಇನ್ನು ಸ್ಥಳೀಯ ಸಂಸ್ಥೆಗಳಿಂದ ಮತ್ತೆಷ್ಟು ಜನ ಆಯ್ಕೆ ಆಗ್ತಾರೆ ಅಂದರೆ 25 ಜನ ಸದಸ್ಯರು ಆಯ್ಕೆಯಾಗುತ್ತಾರೆ. ವಿಧಾನ ಪರಿಷತ್ತಿನ ಸದಸ್ಯರ ಸಂಖ್ಯೆ ಕರ್ನಾಟಕ ಎಷ್ಟೈತಪ್ಪ ಅಂದರೆ 75 ಐತಿ. ಈ 75 ಜನ ಸದಸ್ಯರಲ್ಲಿ 25 ಜನ ಸದಸ್ಯರು ವಿಧಾನಸಭೆಯಿಂದ ಆಯ್ಕೆಯಾದರೆ ಮತ್ತು ಸ್ಥಳೀಯ ಸಂಸ್ಥೆಗಳ ಏನದವಲ್ಲ, ಈ ಸ್ಥಳೀಯ ಸಂಸ್ಥೆಗಳಿಂದಲೂ ಸಹಿತ 25 ಜನ ಸದಸ್ಯರು ಆಯ್ಕೆಯಾಗುತ್ತಾರೆ. ಉದಾಹರಣೆ ಅಂದರೆ ವಿಧಾನ ಅಂದ್ರೆ ಏನಪ್ಪ ಅಂದರೆ ಈ ಪರೋಕ್ಷ ಚುನಾವಣೆಗೆ ಉದಾಹರಣೆ ಅಂತ ಪ್ರಶ್ನೆ ಮಾಡಿದರೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ರಾಜ್ಯಸಭಾ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು. ಇದೇನಪ್ಪ ಅಂದರೆ ಪರೋಕ್ಷ ಚುನಾವಣೆಗೆ ಉದಾಹರಣೆಯಾಗಿದೆ. ಇನ್ನು ನೆಕ್ಸ್ಟ್ ಈ ಪರೋಕ್ಷ ಚುನಾವಣೆಯ ಲಕ್ಷಣಗಳನ್ನು ನಾವು ನೋಡುವುದಾದರೆ, ಈ ಪರೋಕ್ಷ ಚುನಾವಣೆಯ ಲಕ್ಷಣಗಳಲ್ಲಿ ಮೊದಲನೇ ಲಕ್ಷಣ ಯಾವುದಂದ್ರೆ ಪ್ರಚಾರದ ಆರ್ಭಟವಿಲ್ಲ. ಯಾಕ ಈ ಪರೋಕ್ಷ ಚುನಾವಣೆಯಲ್ಲಿ ಯಾವುದೇ ರೀತಿಯ ಪ್ರಚಾರದ ಆರ್ಭಟವಿಲ್ಲ ಅಂತ ನೋಡುವುದಾದರೆ, ಈ ಚುನಾವಣೆಯಲ್ಲಿ ಮತದಾರ ಪ್ರಭುಗಳು ಚುನಾವಣೆಯ ಪ್ರಕ್ರಿಯೆಯಿಂದ ದೂರ ಉಳಿದಿರ್ತಾರೆ. ಯಾವುದೇ ರೀತಿಯ ಚುನಾವಣೆಯ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸಂಗಿಲ್ಲ, ಯಾವುದೇ ರೀತಿಯ ಮತದಾನದ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಂಗಿಲ್ಲ. ಅದಕ್ಕಾಗಿ ಯಾವುದೇ ರೀತಿಯ ಅಬ್ಬರದ ಪ್ರಚಾರಗಳು ಈ ಪರೋಕ್ಷ ಚುನಾವಣೆಯಲ್ಲಿ ಕಂಡುಬರುವುದಿಲ್ಲ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಪರೋಕ್ಷ ಚುನಾವಣೆಯಲ್ಲಿ ಜನರಿಂದ ಆಯ್ಕೆಯಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಭಾಗವಹಿಸ್ತಾರೆ. ಈ ಪರೋಕ್ಷ ಚುನಾವಣೆಯಲ್ಲಿ ಜನರಿಂದ ಆಯ್ಕೆಯಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಅಂದ್ರೆ ಲೋಕಸಭಾ ಸದಸ್ಯರು, ವಿಧಾನಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು. ಅಷ್ಟೇ ಅಲ್ಲದೇನಪ್ಪ ಅಂದರೆ ಕೆಲವೊಂದಿಷ್ಟು ಜನ ಸದಸ್ಯರೇನಿದಾರಲ್ಲ, ಅಂದ್ರೆ ಸ್ಥಳೀಯ ಸಂಸ್ಥೆಗಳ ಸದಸ್ಯರು ಸಹಿತ ಈ ಚುನಾವಣೆಯಲ್ಲಿ ಭಾಗವಹಿಸುವುದರಿಂದ ಯಾವುದೇ ರೀತಿಯ ಅಬ್ಬರದ ಪ್ರಚಾರಗಳು ಕಂಡುಬರುವುದಿಲ್ಲ. ಅಷ್ಟೇ ಅಲ್ಲದೆ ಸಾರ್ವಜನಿಕರ ಪ್ರಚಾರದ ಸಭೆಗಳಾಗಿರಬಹುದು, ಅಷ್ಟೇ ಅಲ್ಲದೆ ರಾಜಕೀಯ ಕಲಹಗಳು ಸಹಿತ ಈ ಪರೋಕ್ಷ ಚುನಾವಣೆಯಲ್ಲಿ ಕಂಡು ಬರುವುದಿಲ್ಲ. ಯಾಕೆ ಇವೆಲ್ಲ ಯಾಕೆ ಕಂಡು ಬರಂಗಿಲ್ಲಪ್ಪ ಅಂದರೆ, ಈ ಪರೋಕ್ಷ ಚುನಾವಣೆಯಲ್ಲಿ ಯಾರು ಭಾಗವಹಿಸ್ತಾರಪ್ಪ ಅಂದರೆ ಪ್ರಜ್ಞಾವಂತ ಪ್ರತಿನಿಧಿಗಳು ಭಾಗವಹಿಸುವುದರಿಂದ ಯಾವುದೇ ರೀತಿಯ ಅಬ್ಬರದ ಪ್ರಚಾರಗಳಾಗಿರಬಹುದು, ಸಾರ್ವಜನಿಕರ ಸಭೆಗಳಾಗಿರಬಹುದು, ರಾಜಕೀಯ ಕಲಹಗಳು ಕಂಡು ಬರುವುದಿಲ್ಲ. ಇನ್ನು ನೆಕ್ಸ್ಟ್ ಎರಡನೇದು ಶಾಂತಿಯುತ ಮತದಾನ.
ಯಾವ ಮತದಾನ? ಶಾಂತಿಯುತ ಮತದಾನ. ಪರೋಕ್ಷ ಚುನಾವಣೆಯ ಎರಡನೇ ಲಕ್ಷಣ ಯಾವುದಂದ್ರೆ ಶಾಂತಿಯುತ ಮತದಾನ. ಈ ಪರೋಕ್ಷ ಚುನಾವಣೆ ಸಂಪೂರ್ಣವಾಗಿ ಶಾಂತಿಯುತವಾಗಿ ನಡೆಯುತ್ತದೆ. ಯಾವುದೇ ರೀತಿಯ ರಾಜಕೀಯ ಬಿರುಸಿನ ಚಟುವಟಿಕೆಗಳು ನಡೆಯಂಗಿಲ್ಲ. ಅಷ್ಟೇ ಅಲ್ಲದೆ ಏನಪ್ಪ ಅಂದರೆ ಯಾವುದೇ ರೀತಿಯ ಪ್ರಚಾರಗಳಾಗಿರಬಹುದು, ಯಾವುದೇ ರೀತಿಯ ಕಲಹಗಳಾಗಿರಬಹುದು ಈ ಚುನಾವಣೆಯಲ್ಲಿ ನಡೆಯುವುದಿಲ್ಲ. ಯಾಕೆ ನಡೆಯುವುದಿಲ್ಲಪ್ಪ ಅಂದರೆ ಪ್ರಜ್ಞಾವಂತ ಪ್ರತಿನಿಧಿಗಳು ಈ ಚುನಾವಣೆಯಲ್ಲಿ ಪಾಲ್ಗೊಳ್ಳುವುದರಿಂದ ಈ ಚುನಾವಣೆ ಶಾಂತಿ ರೀತಿಯಿಂದ ಚುನಾವಣೆ ನಡೆಯುತ್ತದೆ. ಈ ಪರೋಕ್ಷ ಚುನಾವಣೆ ಸಂಪೂರ್ಣವಾಗಿ ಶಾಂತಿಯುತವಾಗಿರುತ್ತದೆ. ಇಲ್ಲಿ ಯಾವುದೇ ರೀತಿಯ ರಾಜಕೀಯ ಬಿರುಸಿನ ಚಟುವಟಿಕೆಗಳು, ಇವತ್ತ ಕೆಲವೊಂದಿಷ್ಟು ಸಮಾವೇಶಗಳಾಗಿರಬಹುದು, ಅಷ್ಟೇ ಅಲ್ಲದೆ ಕೆಲವೊಂದಿಷ್ಟು ಏನಪ್ಪ ಅಂದರೆ ರ್ಯಾಲಿಗಳಾಗಿರಬಹುದು, ಅಷ್ಟೇ ಅಲ್ಲದೆ ಮನೆ ಮನೆ ಮತಯಾಚನೆ ಆಗಿರಬಹುದು, ಯಾವುದೇ ರೀತಿಯ ಇರುವುದಿಲ್ಲ. ಯಾಕಪ್ಪ ಅಂದರೆ ಈ ಚುನಾವಣೆಯಲ್ಲಿ ಯಾರು ಭಾಗವಹಿಸ್ತಾರೆ ಅಂದರೆ ಪ್ರಜ್ಞಾವಂತ ಪ್ರತಿನಿಧಿಗಳು ಭಾಗವಹಿಸ್ತಾರೆ, ಇಲ್ಲಿ ಮತದಾರರು ಭಾಗವಹಿಸುವುದಿಲ್ಲ. ಅದಕ್ಕಾಗಿ ಈ ಚುನಾವಣೆ ಏನೈತಲ್ಲ ಇದು ಶಾಂತಿಯುತವಾಗಿ ನಡೆಯುವಂಥ ಚುನಾವಣೆಯಾಗಿದೆ. ಇನ್ನು ಮೂರನೇ ಲಕ್ಷಣ ನಾವು ನೋಡುವುದಾದರೆ ಉತ್ತಮ ಅಭ್ಯರ್ಥಿಗಳ ಆಯ್ಕೆ. ಎಂಥ ಅಭ್ಯರ್ಥಿಗಳ ಆಯ್ಕೆ? ಉತ್ತಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಪರೋಕ್ಷ ಚುನಾವಣೆಯಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ ಅಭ್ಯರ್ಥಿಗಳು ನೇರವಾಗಿ ಮತದಾರರಿಂದ ಆಯ್ಕೆಯಾಗದೆ ಪ್ರಜ್ಞಾವಂತ ಪ್ರತಿನಿಧಿಗಳಿಂದ, ಯೋಗ್ಯ ಅಭ್ಯರ್ಥಿಗಳಿಂದ. ಇಲ್ಲಿ ಪ್ರತಿನಿಧಿಗಳು ಉತ್ತಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಇವತ್ತು ರಾಷ್ಟ್ರಪತಿ ಚುನಾವಣೆ ರಾಷ್ಟ್ರದೊಳಗೆ ನಡೆಯುತ್ತಿದ್ದರೆ ಈ ರಾಷ್ಟ್ರಪತಿ ಚುನಾವಣೆ ಒಳಗೆ ಲೋಕಸಭಾ ಸದಸ್ಯರು ಭಾಗವಹಿಸ್ತಾರೆ, ನೆಕ್ಸ್ಟ್ ರಾಜ್ಯಸಭಾ ಸದಸ್ಯರು ಭಾಗವಹಿಸ್ತಾರೆ, ನೆಕ್ಸ್ಟ್ ವಿಧಾನಸಭಾ ಸದಸ್ಯರು ಭಾಗವಹಿಸ್ತಾರೆ, ನೆಕ್ಸ್ಟ್ ಕೇಂದ್ರಾಡಳಿತ ಪ್ರದೇಶದ ವಿಧಾನಸಭಾ ಸದಸ್ಯರಾಗಿರ್ತಕ್ಕ ಕೇಂದ್ರಾಡಳಿತ ಪ್ರದೇಶಗಳಾದ ಪಾಂಡಿಚೇರಿ ಆಗಿರಬಹುದು ಮತ್ತು ದೆಹಲಿ ವಿಧಾನಸಭಾ ಸದಸ್ಯರು. ಅಲ್ಲದೆ ನಾವು ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಲೋಕಸಭಾ ಸದಸ್ಯರು ಮತ್ತು ರಾಜ್ಯಸಭಾ ಸದಸ್ಯರು ಭಾಗವಹಿಸ್ತಾರೆ. ಇನ್ನು ರಾಜ್ಯಸಭಾ ಸದಸ್ಯರಲ್ಲಿ ರಾಜ್ಯದ ವಿಧಾನಸಭಾ ಸದಸ್ಯರು ಭಾಗವಹಿಸ್ತಾರೆ. ಇನ್ನು ನೆಕ್ಸ್ಟ್ ವಿಧಾನ ಪರಿಷತ್ತಿನ ಸದಸ್ಯರನ್ನು ಯಾರು ಈ ವಿಧಾನ ಪರಿಷತ್ತಿನ ಚುನಾವಣೆ ನಡೆಯುವಂಥ ಸಂದರ್ಭಗಳಲ್ಲಿ ವಿಧಾನಸಭೆಯ ಸದಸ್ಯರು ಆಯ್ಕೆ ಮಾಡ್ಕೊಳ್ತಾರೆ. ಅಂದರೆ ಇನ್ನು ಸ್ಥಳೀಯ ಸಂಸ್ಥೆಗಳಿಂದ, ಯಾವ ಸಂಸ್ಥೆಗಳಿಂದ? ಸ್ಥಳೀಯ ಸಂಸ್ಥೆಗಳಿಂದ ಅವರು ಎಷ್ಟು ಜನ ಆಯ್ಕೆ ಮಾಡಿಕೊಳ್ಳುತ್ತಾರೆ ಅಂದರೆ 25 ಜನ ಸದಸ್ಯರನ್ನು ಆಯ್ಕೆ ಮಾಡ್ತಾರೆ. ಈ ಎಲ್ಲ ಚುನಾವಣೆಗಳಲ್ಲಿ ಪ್ರಜ್ಞಾವಂತ ಪ್ರತಿನಿಧಿಗಳು ಭಾಗವಹಿಸ್ತಾರೆ. ಇಲ್ಲಿ ಉತ್ತಮವಾಗಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡಿಕೊಳ್ತಾರೆ. ಇವರೆಲ್ಲ ಏನದಾರಲ್ಲ, ಎಲ್ಲ ಸದಸ್ಯರೇನಿದಾರಲ್ಲ, ಇವತ್ತ ರಾಷ್ಟ್ರಪತಿ ಚುನಾವಣೆ ಏನೈತಲ್ಲ, ಈ ರಾಷ್ಟ್ರಪತಿ ಚುನಾವಣೆ ಒಳಗೆ ಲೋಕಸಭೆ, ರಾಜ್ಯಸಭೆ, ವಿಧಾನಸಭೆ ಮತ್ತು ಪಾಂಡಿಚೇರಿ ದೆಹಲಿಯ ವಿಧಾನಸಭೆಯ ಸದಸ್ಯರು ಸಹಿತ ಭಾಗವಹಿಸ್ತಾರ. ಇನ್ನು ಉಪರಾಷ್ಟ್ರಪತಿ ಚುನಾವಣೆ ಒಳಗೆ ಲೋಕಸಭಾ ಮತ್ತು ರಾಜ್ಯಸಭಾ ಸದಸ್ಯರು ಭಾಗವಹಿಸ್ತಾರ. ಇನ್ನು ರಾಜ್ಯಸಭಾ ಚುನಾವಣೆ ಒಳಗೆ ರಾಜ್ಯದ ವಿಧಾನಸಭಾ ಸದಸ್ಯರು ಭಾಗವಹಿಸ್ತಾರ. ಇನ್ನು ನಮ್ಮ ಕರ್ನಾಟಕದ ವಿಧಾನ ಪರಿಷತ್ತಿನ ಸಂಖ್ಯೆ ಎಷ್ಟೈತಂದ್ರೆ 75 ಐತಿ. ಈ 75 ಜನ ಸದಸ್ಯರಲ್ಲಿ 25 ಜನ ಸದಸ್ಯರು ವಿಧಾನಸಭೆಯಿಂದ ಆಯ್ಕೆಯಾದರೆ ಇನ್ನುಳಿದ 25 ಜನ ಸದಸ್ಯರು ಸ್ಥಳೀಯ ಸಂಸ್ಥೆಗಳಿಂದ ಆಯ್ಕೆಯಾಗುತ್ತಾರೆ. ಇಲ್ಲಿ ಉತ್ತಮವಾಗಿರ್ತಕ್ಕಂಥ ಪ್ರತಿನಿಧಿಗಳನ್ನು ಅಥವಾ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ನೆಕ್ಸ್ಟ್ ನಾಲ್ಕನೇ ಲಕ್ಷಣ ಯಾವುದಂದ್ರೆ ಕಲಹಗಳಿಗೆ ಆಸ್ಪದವಿಲ್ಲ. ಕಲಹಗಳಿಗೆ ಆಸ್ಪದವಿಲ್ಲ. ಈ ಪರೋಕ್ಷ ಚುನಾವಣೆಯ ಪದ್ಧತಿಯಲ್ಲಿ ಮತದಾರರ ಸಂಖ್ಯೆ ಕಡಿಮೆ ಇರುವುದರಿಂದ ಯಾವುದೇ ರೀತಿಯ ರಾಜಕೀಯ ಕೆಲವೊಂದಿಷ್ಟು ಬಿರುಸಿನ ಚಟುವಟಿಕೆಗಳಾಗಿರಬಹುದು, ಯಾವುದೇ ರೀತಿಯ ಕಲಹಗಳಿಗೆ ಆಸ್ಪದ ಕೊಡಂಗಿಲ್ಲ. ಇಲ್ಲೇನಪ್ಪ ಅಂದರೆ ಈ ಪರೋಕ್ಷ ಚುನಾವಣೆಯಲ್ಲಿ ಮತದಾರರ ಸಂಖ್ಯೆ ಕಡಿಮೆ ಇರ್ತೈತಿ. ಈ ಪರೋಕ್ಷ ಚುನಾವಣೆಯಲ್ಲಿ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು, ರಾಜ್ಯದ ವಿಧಾನಸಭೆಯ ಸದಸ್ಯರು ಮತ್ತು ಸ್ಥಳೀಯ ಸಂಸ್ಥೆಯ ಸದಸ್ಯರು, ಈ ರೀತಿ ಏನಪ್ಪ ಅಂದರೆ ಈ ನಾಯಕರು ಭಾಗವಹಿಸ್ತಾರೆ. ಅದಕ್ಕಾಗಿ ಮತದಾರರ ಸಂಖ್ಯೆ ಕಡಿಮೆ ಇರುವುದರಿಂದ ನಾವು ಪ್ರತ್ಯಕ್ಷ ಚುನಾವಣೆಯನ್ನು ತೆಗೆದುಕೊಂಡು ನೋಡಿದರೆ ಪ್ರತ್ಯಕ್ಷ ಚುನಾವಣೆಯ ಮತದಾರರ ಸಂಖ್ಯೆ ಇನ್ನು ಪರೋಕ್ಷ ಚುನಾವಣೆಯ ಮತದಾರರ ಸಂಖ್ಯೆ ತೆಗೆದುಕೊಂಡು ನೋಡಿದರೆ ಅಜಗಜಾಂತರ ಏನಪ್ಪ ವ್ಯತ್ಯಾಸಗಳನ್ನು ಕಂಡು ಬರಲಾಗುತ್ತದೆ. ಸ್ನೇಹಿತರೆ, ನಾವು 2024ರ ಲೋಕಸಭೆಯ ಸಾರ್ವತ್ರಿಕ ಚುನಾವಣೆ ಒಳಗೆ ನಾವು ನೋಡುವುದಾದರೆ ಪ್ರತ್ಯಕ್ಷ ಚುನಾವಣೆಯ ಬಗ್ಗೆ ಮಾತಾಡೋಣ. ಈ 2024ರ ಲೋಕಸಭೆಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಸುಮಾರು 97 ಕೋಟಿ ಮತದಾರರನ್ನು ಒಳಗೊಂಡಿತ್ತು. ಎಷ್ಟು ಕೋಟಿ? ಸುಮಾರು 97 ಕೋಟಿರಷ್ಟು ಮತದಾರರನ್ನು ಒಳಗೊಂಡಿತ್ತು. 2024ರ ಸಾರ್ವತ್ರಿಕ ಚುನಾವಣೆ ಒಳಗ ಮತದಾರರ ಸಂಖ್ಯೆ ಎಷ್ಟಿತ್ತಪ್ಪ ಅಂದ್ರೆ 97 ಕೋಟಿರಷ್ಟು ಮತದಾರರನ್ನು ಒಳಗೊಂಡಿತ್ತು. ಆದರೆ ಈ ಪರೋಕ್ಷ ಚುನಾವಣೆಯಲ್ಲಿ ಮತದಾರರ ಸಂಖ್ಯೆ ಕಡಿಮೆ ಇರುತ್ತದೆ. ಅದಕ್ಕಾಗಿ ಯಾವುದೇ ರಾಜಕೀಯ ಪಕ್ಷಗಳು ಲಾಭ ಪಡೆಯುವಂಥ ಅವಕಾಶ ಇರಂಗಿಲ್ಲ. ಈ ಪರೋಕ್ಷ ಚುನಾವಣೆಯಲ್ಲಿ ಪ್ರಜ್ಞಾವಂತ ಪ್ರತಿನಿಧಿಗಳು ಭಾಗವಹಿಸ್ತಾರ. ಯಾವುದೇ ರೀತಿಯ ಪರಸ್ಪರ ವ್ಯಕ್ತಿ ನಿಂದನೆ ಆಗಿರಬಹುದು, ಪರಸ್ಪರ ಟೀಕೆಗಳನ್ನು ಕಂಡು ಬರಂಗಿಲ್ಲ. ನಾವು ಪ್ರತ್ಯಕ್ಷ ಚುನಾವಣೆಯನ್ನು ತೆಗೆದುಕೊಂಡು ನೋಡಿದ್ರೆ ಆಡಳಿತ ಪಕ್ಷ ವಿರೋಧ ಪಕ್ಷದ ನಾಯಕರಿಗೆ ಟೀಕೆ ಮಾಡಿದರೆ ವಿರೋಧ ಪಕ್ಷದ ನಾಯಕರು ಆಡಳಿತದ ಪಕ್ಷದ ನಾಯಕರಿಗೆ ಟೀಕೆ ಮಾಡ್ತಿದ್ರು. ನಿಮ್ಮ ಅಭಿವೃದ್ಧಿ ಈ ರಾಜ್ಯಕ್ಕೆ ಶೂನ್ಯವಾಗಿದೆ, ನೀವು ಯಾವುದೇ ರೀತಿಯ ಕೊಡುಗೆಗಳನ್ನು ಕೊಟ್ಟಿಲ್ಲ, ನೀವು ಭ್ರಷ್ಟಾಚಾರ ಮಾಡಿದ್ದೀರಿ, ಈ ರೀತಿಗಳನ್ನೇನಪ್ಪ ಟೀಕೆಗಳನ್ನು ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಪರಸ್ಪರ ವೈಯಕ್ತಿಕ ನಿಂದನೆಗಳನ್ನು ಮಾಡ್ತಾರೆ. ವೈಯಕ್ತಿಕ ನಿಂದನೆಗಳು ನಾವು 2019ರ ಚುನಾವಣೆ ಒಳಗೆ ಸಿದ್ದರಾಮಯ್ಯನವರು ನೇರವಾಗಿ ದೇವೇಗೌಡರಿಗೆ ಟೀಕೆ ಮಾಡಿದರೆ, ದೇವೇಗೌಡರು ನೇರವಾಗಿ ಸಿದ್ದರಾಮಯ್ಯನವರಿಗೆ ಟೀಕೆ ಮಾಡ್ತಿದ್ರು. ಅಷ್ಟೇ ಅಲ್ಲದೆ ಯಡಿಯೂರಪ್ಪನವರು ಸಹಿತ ನೇರವಾಗಿ ಟೀಕೆಗಳನ್ನು ಮಾಡ್ತಿದ್ರು. ಅಷ್ಟೇ ಅಲ್ಲದೆ ಕುಮಾರಸ್ವಾಮಿ ಅವರು ಸಹಿತ ನೇರವಾಗಿ ಟೀಕೆಗಳನ್ನು ಮಾಡ್ತಿದ್ರು. ಆಡಳಿತ ಪಕ್ಷ ಪ್ರತಿಪಕ್ಷದ ವಿರುದ್ಧ ಏನಪ್ಪ ಅಂದ್ರೆ ಟೀಕೆಗಳು ಮಾಡುವುದಾಗಿರ್ಬೋದು, ಪ್ರತಿಪಕ್ಷ ಆಡಳಿತ ಪಕ್ಷದ ವಿರುದ್ಧ ಏನಪ್ಪ ಅಂದ್ರೆ ಟೀಕೆಗಳನ್ನು ನಾವು ಪ್ರತ್ಯಕ್ಷ ಚುನಾವಣೆಯಲ್ಲಿ ಕಾಣ್ತೇವೆ. ಆದರೆ ಈ ಪರೋಕ್ಷ ಚುನಾವಣೆ ಒಳಗೆ ಯಾವುದೇ ರೀತಿಯ ಪರಸ್ಪರ ವ್ಯಕ್ತಿ ನಿಂದನೆಗಳಾಗಿರ್ಬೋದು, ಯಾವುದೇ ರೀತಿಯ ಪರಸ್ಪರ ವ್ಯಕ್ತಿಗೆ ಅಂದ್ರೆ ಏನಪ್ಪ ಅಂದ್ರೆ ಟೀಕೆಗಳು ಈ ಚುನಾವಣೆಯಲ್ಲಿ ಕಂಡು ಬರಂಗಿಲ್ಲ. ಇಲ್ಲಿ ಪ್ರಜ್ಞಾವಂತ ಪ್ರತಿನಿಧಿಗಳು ಭಾಗವಹಿಸುವುದರಿಂದ ಈ ಚುನಾವಣೆ ಯಾವುದೇ ರೀತಿ ಕಲಹಗಳಿಗೆ ಆಸ್ಪದ ಕೊಡುವುದಿಲ್ಲ. ಇನ್ನು ನೆಕ್ಸ್ಟ್, ಹಿಂದುಳಿದ ರಾಷ್ಟ್ರಗಳಿಗೆ ಸೂಕ್ತ. ಪರೋಕ್ಷ ಚುನಾವಣೆಯ ಐದನೇ ಲಕ್ಷಣ ಯಾವುದಂದ್ರೆ ಹಿಂದುಳಿದ ರಾಷ್ಟ್ರಗಳಿಗೆ ಸೂಕ್ತ. ಯಾಕಪ್ಪ ಅಂದರೆ ಯಾವ ರಾಷ್ಟ್ರ ಅನಕ್ಷರಸ್ಥೆಯಿಂದ ಕೂಡಿರುತ್ತದೆಯೋ, ಯಾವ ರಾಷ್ಟ್ರ ಬಡತನದಿಂದ ಕೂಡಿರುತ್ತದೆಯೋ ಆ ರಾಷ್ಟ್ರಗಳಲ್ಲಿ ಈ ಪರೋಕ್ಷ ಚುನಾವಣೆ ಸೂಕ್ತವಾಗಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಆ ರಾಷ್ಟ್ರದಲ್ಲಿರ್ತಕ್ಕಂಥ ನಾಗರಿಕರಿಗೆ ತನ್ನ ತನವನ್ನು ಅರಿಯುವುದಕ್ಕೆ ಸಮರ್ಥರಾಗಿರುವುದಿಲ್ಲ. ತನ್ನ ತನವನ್ನು ನಾವು ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು, ಯಾವ ಪಕ್ಷಕ್ಕೆ ಮತದಾನ ಮಾಡಿದರೆ ನಮಗಾಗುವಂಥ ಅನುಕೂಲಗಳೇನು, ನಮ್ಮ ರಾಷ್ಟ್ರಕ್ಕೆ ಆಗುವಂಥ ಅನುಕೂಲಗಳೇನು, ವಿಷಯಗಳನ್ನು ಅರಿಯುವುದಕ್ಕೆ ಸಮರ್ಥರಾಗಿರುವುದಿಲ್ಲ. ಅದಕ್ಕಾಗಿ ಏನಪ್ಪ ಅಂದ್ರೆ ಈ ಚುನಾವಣೆ ಏನೈತಲ್ಲ, ಈ ಚುನಾವಣೆ ಅಂದರೆ ಪರೋಕ್ಷ ಚುನಾವಣೆ ಏನೈತಲ್ಲ, ಇದು ಹಿಂದುಳಿದ ರಾಷ್ಟ್ರಗಳಿಗೆ ಸೂಕ್ತವಾಗಿದೆ. ಯಾವ ರಾಷ್ಟ್ರಗಳಿಗೆ ಸೂಕ್ತವಾಗಿದೆ? ಹಿಂದುಳಿದ ರಾಷ್ಟ್ರಗಳಿಗೆ ಸೂಕ್ತವಾಗಿದೆ ಅಂತ ಹೇಳಬಹುದು. ಸ್ನೇಹಿತರೆ, ಈ ಪರೋಕ್ಷ ಚುನಾವಣೆ ಇದೇನೈತಲ್ಲ, ಇದ್ರ ಕೋಡ್ ಏನೈತಪ್ಪ ಅಂದರೆ ಪ್ರಚಾರದಲ್ಲಿ ಶಾಹಿ ಕಸ ಹುಡುಗಿದಳು. ಪ್ರಚಾರದಲ್ಲಿ ಇದ್ರ ಕೋಡ್ ಏನೈತಿ? ಪರೋಕ್ಷ ಚುನಾವಣೆಯ ಕೋಡ್ ಏನೈತಿ? ಪ್ರಚಾರದಲ್ಲಿ ಶಾಹಿ ಕಸ ಹುಡುಗಿದಳು. ಶಾಹಿ ಕಸ ಹುಡುಗಿದಳು. ಏನು ಹುಡುಕ್ತಾಳೆ? ಶಾಹಿ ಕಸ ಹುಡುಗಿದಳು. ಯಾವ ಚುನಾವಣೆಯ ಲಕ್ಷಣ? ಪರೋಕ್ಷ ಚುನಾವಣೆ ಹುಡುಗಿದಳು. ಯಾವ ಚುನಾವಣೆ ಲಕ್ಷಣ? ಪರೋಕ್ಷ ಚುನಾವಣೆ ಲಕ್ಷಣ. ಪ್ರಚಾರದಲ್ಲಿ ಪ್ರಚಾರ ಆರ್ಭಟವಿಲ್ಲ. ಯಾವುದರ ಆರ್ಭಟವಿಲ್ಲ? ಪ್ರಚಾರ ಆರ್ಭಟವಿಲ್ಲ. ನೆಕ್ಸ್ಟ್ ಶಾಂತಿಯುತ ಮತದಾನ. ನೆಕ್ಸ್ಟ್ ಹಿಂದುಳಿದ ರಾಷ್ಟ್ರಗಳಿಗೆ ಸೂಕ್ತ. ನೆಕ್ಸ್ಟ್ ಕಲಹಗಳಿಗೆ ಆಸ್ಪದವಿಲ್ಲ. ನೆಕ್ಸ್ಟ್ ಸಮರ್ಥ ಅಭ್ಯರ್ಥಿಗಳ ಆಯ್ಕೆ. ಇದೇನಪ್ಪ ಅಂದ್ರೆ ಇದು ಅಂದರೆ ಈ ಪರೋಕ್ಷ ಚುನಾವಣೆಯ ಲಕ್ಷಣದ ಕೋಡಾಗಿದೆ. ಏನಪ್ಪ ಅಂದರೆ ಪ್ರಚಾರದಲ್ಲಿ ಶಾಹಿ ಕಸ ಹುಡುಗಿದಳು. ಇನ್ನು ಪ್ರತ್ಯಕ್ಷ ಚುನಾವಣೆಯ ಲಕ್ಷಣದ ಕೋಡ್ಗಳನ್ನು ನಾವು ನೋಡಿದರೆ ಹೇಸು ರಾಜ್ ಯೋಗ. ಯಾವ ರಾಜ್ ಯೋಗ? ಹೇಸು ರಾಜ್ ಯೋಗ. ಇನ್ನು ಪರೋಕ್ಷ ಚುನಾವಣೆಯ ಲಕ್ಷಣದ ಕೋಡ್ ನಾವು ನೋಡುವುದಾದರೆ ಪ್ರಚಾರದಲ್ಲಿ ಶಾಹಿ ಏನು ಮಾಡಿದಳು? ಕಸ ಹುಡುಗಿದಳು. ಪ್ರಚಾರದಲ್ಲಿ ಅಂದರೆ ಪ್ರಚಾರ ಆರ್ಭಟವಿಲ್ಲ. ಶಾ ಅಂದರೆ ಶಾಂತಿಯುತ ಮತದಾನ, ಹಿ ಅಂದರೆ ಹಿಂದುಳಿದ ರಾಷ್ಟ್ರಗಳಿಗೆ ಸೂಕ್ತ, ಕ ಅಂದರೆ ಕಲಹಗಳಿಗೆ ಆಸ್ಪದವಿಲ್ಲ, ಸ ಅಂದರೆ ಸಮರ್ಥ ಅಭ್ಯರ್ಥಿಗಳ ಆಯ್ಕೆ. ಸ್ನೇಹಿತರೆ, ನಾನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಈ Anusidda Polity Classes YouTube channel ಏನೈತಲ್ಲ, ಇದು ಇನ್ನಷ್ಟು ನಿಮ್ಮ ಸ್ನೇಹಿತರಿಗೆ ತಲುಪಿಸುವಂಥ ಪ್ರಯತ್ನಗಳನ್ನು ಮಾಡಿ. ಅಷ್ಟೇ ಅಲ್ಲದೆ ಲೈಕ್ ಆಗಿರಬಹುದು, ಸಬ್ಸ್ಕ್ರೈಬ್ ಆಗಿರಬಹುದು, ಸಬ್ಸ್ಕ್ರೈಬ್ ಮಾಡುವಂಥ ಪ್ರಯತ್ನಗಳನ್ನು ಮಾಡಿಕೊಳ್ಳಿ. ಇಲ್ಲಿಗೆ ನಾನು ಇಂದಿನ ತರಗತಿಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ.